ಇವತ್ತು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ, ಬೆಂಗಳೂರು ವಕೀಲರ ಸಂಘ, ವಕೀಲರ ಸಹಕಾರ ಸಂಘ ಮತ್ತೆ ಬ್ಯಾಂಕ್ ನಿಯಮಿತ ಸಹಯೋಗದಲ್ಲಿ ಇವತ್ತು 69ನೇ Kannada rajyotsavaವನ್ನ ಭಾರಿ ಅದ್ದೂರಿ ಮತ್ತು ಅರ್ಥಪೂರ್ಣವಾಗಿ ಇವತ್ತು ಕಾರ್ಯಕ್ರಮವನ್ನು ಅನ್ಕೊಂಡಿದ್ವಿ. ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿಗಳು, ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಸೋಮಶೇಖರ್ ಸಾಹೇಬರು, ಹಾಗೆ ಕನ್ನಡ ಲೇಖಕ ಸಂಘದ ಅಧ್ಯಕ್ಷರಾದ ಪುಷ್ಪ ಅವರು, ಹಾಗೇನೆ ಚಿತ್ರನಟರಾದಂಥ ಶ್ರೀಧರ ಕಿಟ್ಟೀರವರು, ಅನೇಕ ನಮ್ಮ ಹಿರಿಯ ವಕೀಲರು, ನಮ್ಮ ವಕೀಲ ಸಾಹಿತಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಕಾರ್ಯಕ್ರಮ ಭಾರಿ ಅಚ್ಚುಕಟ್ಟೆ ಆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ವಕೀಲ ಕಲಾವಿದರು, ಹಿರಿಯ ವಕೀಲರು ಸೇರಿ ಈ ಒಂದು ಕಾರ್ಯಕ್ರಮನ ಭಾರಿ ವಿಜೃಂಭಣೆಯಿಂದ, ಭಾರಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಈ ಒಂದು ರಾಜ್ಯೋತ್ಸವವನ್ನ ಎಲ್ಲ ಪದಾಧಿಕಾರಿಗಳು ಮತ್ತೆ ಮುಖ್ಯವಾಗಿ ವಕೀಲರು ಸೇರಿ ತುಂಬಾ ಸಂಭ್ರಮದಿಂದ ಆಚರಿಸ್ತಾ ಇದ್ದೀರಲ್ಲ, ಅದು ಬಹಳ ಖುಷಿ ಕೊಡುವಂಥದ್ದು. ನಾಡು ನುಡಿಯ ಬಗ್ಗೆ ಎಲ್ರಿಗೂ ಕೂಡ ಬಹಳ ಪ್ರೀತಿ ಮತ್ತೆ ವಿಶ್ವಾಸ ಅನ್ನೋದು ಇರುತ್ತೆ. ನಮ್ಮ ಹೆತ್ತ ತಾಯಿಯನ್ನ ಹೇಗೆ ಗೌರವಿಸ್ತೀವೋ ಹಾಗೆ ನಾಡು ನುಡಿಯನ್ನ ಗೌರವಿಸಬೇಕು ಅನ್ನೋದನ್ನ ನಮ್ಮ ಪರಂಪರೆ ಮೊದಲಿಂದನೂ ಕೂಡ ನಮ್ಗೆ ಹೇಳ್ಕೊಂಡು ಬಂದಿದೆ. ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ತಾಯಿ ಭುವನೇಶ್ವರಿ ಅಂತ ಹೇಳ್ತೀವಿ, ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಭಾರತಾಂಬೆ ಅಂತ ಹೇಳ್ತೀವಿ. ಈ ಥರದೊಂದು ದೊಡ್ಡ ಪರಂಪರೆ ಇದೆ, ತಾಯಿ ನಾಡನ್ನ ಮಾತೃ ಸ್ವರೂಪಿಯಾಗಿ ನೋಡುವಂಥದ್ದು ಅನ್ನುವಂಥದ್ದು. ಎಲ್ಲ ರೀತಿಯಲ್ಲೂ ತಾಯಿ ಪೊರೆಯುವಂಥವಳು, ಎಲ್ಲ ಕ್ಷಣದಲ್ಲೂ ಬೆನ್ನ ಹಿಂದೆ ನಿಲ್ಲುವಂಥವಳು, ಉಣ್ಣಲು, ತಿನ್ನಲು, ಬದುಕಲು ಎಲ್ಲ ಅವಕಾಶ ಕೊಡುವಂಥವಳು ಅಂತ ಹೇಳಿ. ಈ ನಿಟ್ಟಿನಲ್ಲಿ ರಾಜ್ಯೋತ್ಸವ ಅನ್ನೋದು ನಾವು ಹುಟ್ಟಿದಂತಹ ನಾಡನ್ನ ಗೌರವಿಸುವ, ಸ್ಮರಿಸಿಕೊಳ್ಳುವ ಒಂದು ಅಪರೂಪವಾದಂತಹ ಒಂದು ಕ್ಷಣ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಇತ್ತೀಚೆಗೆ ನಾವು ಗಮನಿಸ್ತಾ ಇರುವಂತಹ ಸಂಗತಿಗಳನ್ನ ನಾವು ನೋಡಿದ್ರೆ ಕಾನೂನಿನ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇರುತ್ತೆ, ಸಂವಿಧಾನದ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇರುತ್ತೆ. ಒಂದು ಕಾಲದಲ್ಲಿ ಇದೆಲ್ಲ ನಮ್ದಲ್ಲ ಅಂತ ಹೇಳಿ ನಾವು ನಮ್ಮ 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 ಕ್ಷೇತ್ರಗಳಲ್ಲಿ ಕೆಲಸ ಮಾಡಿಕೊಂಡು ಜೀವಿಸುವಂತಹ ಒಂದು ಸಂದರ್ಭ ಇತ್ತು. ಆದ್ರೆ ಇವತ್ತು ಹಾಗಿಲ್ಲ. ಎಲ್ಲವನ್ನೂ ನಾವು ಕಾನೂನಲ್ಲಿ ಏನಿದೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಗುತ್ತೆ, ಸಂವಿಧಾನ ನಮ್ಗೆ ಏನ್ ಹೇಳುತ್ತೆ, ಇವೆಲ್ಲವನ್ನು ಕೂಡ ಬಹಳ ಕೂಲಂಕುಷವಾಗಿ ನೋಡುವಂತಹ ಒಂದು ಸಂದರ್ಭದಲ್ಲಿ ಇದೀವಿ ನಾವು. ಇಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಸೇರಿ ನಾಡು ನುಡಿಯನ್ನ ಕುರಿತು ಇಂತಹ ಒಂದು ಅಚ್ಚುಕಟ್ಟಾದಂತಹ ದೊಡ್ಡ ಕಾರ್ಯಕ್ರಮವನ್ನ ಮಾಡಿರೋದು ನಿಜವಾಗ್ಲೂ ನನಗೆ ಖುಷಿ ಅಂತ ಹೇಳಿ ಅನ್ನಿಸ್ತಾ ಇದೆ ಅಂತ ಹೇಳಿ. ಮಂಜುನಾಥ್ ಗೌಡ ಸರ್ ಅವರು ಫೋನ್ ಮಾಡಿದ್ರು. ಫೋನ್ ಮಾಡಿ ಈ ತರ.
ಕನ್ನಡದಲ್ಲಿ ಮಾತನಾಡೋದು ಬಹಳ ಸುಲಭ, ಕನ್ನಡವನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ.
ಏಕೆಂದರೆ ಇಂಗ್ಲಿಷ್ ಭಾಷೆಯಲ್ಲಿ ಯಾವುದೇ ಒತ್ತಕ್ಷರಗಳಿಲ್ಲ, ಬಟ್ ಕನ್ನಡ ಭಾಷೆಯಲ್ಲಿ ಒತ್ತಕ್ಷರಗಳಿಂದ ಕೂಡಿದೆ. ಅದಕ್ಕೋಸ್ಕರ ಸಂವಿಧಾನದಲ್ಲಿ ಒಟ್ಟು 22 ಭಾಷೆಗಳಿವೆ ಶೆಡ್ಯೂಲ್ನಲ್ಲಿ. ಆ 22 ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾಷೆಯೂ ಸಹ ಅದರಲ್ಲಿ ಸೇರ್ಪಡೆಯಾಗಿದೆ. ಆದ್ರಿಂದ ಈ ಭಾಷೆ ಹಿಡಿತವನ್ನ ನಾವು ಸಾಮಾನ್ಯವಾಗಿ ಮಾತನಾಡಬೇಕು ಅಂತ ಹೇಳಿದ್ರೆ ಬಹಳ ಎಚ್ಚರಿಕೆಯಿಂದಲೇ ಮಾತನಾಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಭಾಷೆ ಹಿಡಿತವಿಲ್ಲದೆ ನಮ್ಮ ಕನ್ನಡ ಭಾಷೆಯನ್ನು ಉಪಯೋಗಿಸಿದ್ದೇ ಆದ ಪಕ್ಷದಲ್ಲಿ ಅದಕ್ಕೆ ಅನರ್ಥವೂ ಸಹ ಉದ್ಭವವಾಗುತ್ತೆ.
ರೀತಿ ನಿಮ್ಮ ಕರ್ತವ್ಯವನ್ನು ನೆನಪಿಸೋ ರೀತಿಯೆಲ್ಲ ಮಾತಾಡಿ ತುಂಬಾ ಅದ್ಭುತವಾಗಿ ಅರ್ಥಗರ್ಭಿತವಾಗಿ ಮಾತನಾಡಿದ್ರು. ನಾವು ಸಿನಿಮಾದವರು, ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ಬೋದು ಅಷ್ಟೇ. ಮುಂದಿನ ತಿಂಗಳು ನನ್ನ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಸಂಜು ವೆಡ್ಸ್ ಗೀತಾ ಭಾಗ 2. ನಾಗಶೇಖರ್ ಸಿನಿಮಾ ನಿರ್ದೇಶಕರು, ನಮ್ಮ ಛಲವಾದಿ ಕುಮಾರ್ ಅವರು ಸಿನಿಮಾ ನಿರ್ಮಾಪಕರು. ದಯಮಾಡಿ ಸಿನಿಮಾ ನೋಡಿ. ಒಂದನ್ನ ನೋಡಿದಿರ ಅಂತ ಅನ್ಕೊಳ್ತೀನಿ, ಹಾಡುಗಳನ್ನ ಕೇಳಿದಿರ ಅನ್ಕೊಳ್ತೀನಿ. ಅದಕ್ಕಿಂತ ಅದ್ಭುತವಾದ ಹಾಡುಗಳು, ತುಂಬಾ ಸುಂದರವಾದ ಕತೆ ಮಾಡಿದ್ದೀವಿ ನೋಡಿ. ಕನ್ನಡವನ್ನ ಪ್ರತಿಯೊಬ್ಬರು ನಾವು ನಾವು ಬಳಸೋದ್ರಿಂದ ಮತ್ತು ಅದನ್ನು ಪ್ರೀತಿಸೋದ್ರಿಂದ ಅದು ಬೆಳೆಯುತ್ತೆ. ನಾವೇನು ಬೆಳೆಸೋದು ಬೇಡ, ಬಳಸಿದ್ರೆ ಸಾಕು. ಸೂಕ್ತವಾಗಿ ಬಳಸಿ, ಪ್ರೀತಿಯಿಂದ ಎಲ್ಲರೂ ನಮ್ಮ ಎದುರುಗಡೆ ಯಾರಿದ್ದಾರೆ ಅವ್ರ ಜೊತೆ ಸಂಭಾಷಣೆ ಮಾಡಿ. ಮತ್ತು ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾದ ಕಾನೂನು ಪರಿಪಾಲನೆ, ದಯವಿಟ್ಟು ನಿಮ್ಮ ಆರೋಗ್ಯವನ್ನ ಮತ್ತು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದಕ್ಕೆ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ. ನಮಸ್ತೆ.
ಒಬ್ಬ ಅತಿಥಿಯಾಗಿ ಅಲ್ಲ, ಒಬ್ಬ ವಿದ್ಯಾರ್ಥಿಯಾಗಿ ಅಂತ ಅನ್ನಿಸ್ತು. ಸಾಕಷ್ಟು ವಿಚಾರಗಳನ್ನು ನಮಗೆ ನಮ್ಮ ಸಾಹೇಬರು ಹೇಳ್ಕೊಟ್ಟಿದ್ದಾರೆ. ನಿಜಕ್ಕೂ ನಮ್ಮ ಭಾಷೆಯ ಬಗ್ಗೆ ನಿಮ್ಮೆಲ್ಲರಿಗೂ ಇರುವ ಅಭಿಮಾನ ಬಹಳ ಮೆಚ್ಚುವಂಥದ್ದು. ಯಾಕೆಂದ್ರೆ ವಕೀಲರ ಸಂಪರ್ಕವನ್ನ ಬಹಳ ಹತ್ತಿರದಲ್ಲಿ ಕಂಡಂತ ಒಬ್ಬ ನಿರ್ದೇಶಕ ನಾನು. ಯಾಕೆಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಮಾಸ್ತಿಗುಡಿ ಅನ್ನೋ ಚಿತ್ರ ನನ್ನ ನಿರ್ದೇಶನದ ಚಿತ್ರ. ಆ ಚಿತ್ರದಲ್ಲಿ ಒಂದು ನಡೆದ ಅಪಘಾತ ಯಾವ ರೀತಿಯ ಹಂತಕ್ಕೆ ಹೋಗುತ್ತೆ ವ್ಯಕ್ತಿಯ ಬದುಕಲ್ಲಿ ಅನ್ನೋದು ಬಹಳಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಆ ದಿನಗಳನ್ನು ಕಳೀಬೇಕಾದ್ರೆ ನಮ್ಮ ವಕೀಲರನ್ನ ನೋಡಿದಾಗ ಉಸಿರು ಬಂದಂಗಾಗೋದು. ಸೊ ವಕೀಲರು ಕಷ್ಟ ಕಾರಣದಲ್ಲಿ ಕಾಣ ಸಿಗುವ ದೇವರು ಅನ್ನೋದು ನನ್ನ ಭಾವನೆ. ಆ ಸ್ಥಾನದಲ್ಲಿರುವ ನಿಮ್ಮೆಲ್ಲರಿಗೂ ನಮಸ್ಕಾರ. ಹಾಗೆ ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಯಾಗಿ ಬರುವಂಥ ಒಂದು ಅವಕಾಶನ ಮಾಡಿಕೊಟ್ಟ ನಮ್ಮ ಅಧ್ಯಕ್ಷರು, ಖಜಾಂಚಿಗಳು, ಹಾಗೆ ನನ್ನ ಆತ್ಮೀಯ ಸ್ನೇಹಿತ ತೇಜಸ್ವಿ ಗೌಡ ಅವರಿಗೆ thanks ಅನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ತಾಯಿ ಭುವನೇಶ್ವರಿ ನಮ್ಮೆಲ್ಲರೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು.
Thank you.
ಬೆಂಗಳೂರು ಸಾಹಿತ್ಯ ಕೂಟ ಇವತ್ತು ಮಂಜುನಾಥ್ ಗೌಡರ ಅಧ್ಯಕ್ಷತೆಯಲ್ಲಿ ಹಾಗೂ ಆನಂದ್ ಕುಮಾರ್ ಕಾರ್ಯದರ್ಶಿಗಳು, ಹರೀಶ್ ಅವರ ಒಂದು ಖಜಾಂಚಿಯ ನೇತೃತ್ವದಲ್ಲಿ, ನಮ್ಮ ಬೆಂಗಳೂರು ವಕೀಲರ ಸಂಘದ ಒಂದು ನೇತೃತ್ವದಲ್ಲಿ ಇವತ್ತು kannada rajyothsava ಅತ್ಯಂತ ಅದ್ದೂರಿಯಾಗಿ ನಡೀತಿದೆ. ನಿಜವಾಗ್ಲೂ ಇನ್ನೂ ಮುಂದೆ ಸಹ ಈ ಕನ್ನಡ ಈ ಬೆಳೆಸ್ಬೇಕಂದ್ರೆ, ಕನ್ನಡ ಉಳಿಸ್ಬೇಕಂತಂದ್ರೆ ನಮ್ಮ ವಕೀಲರ ಸಹ ಪಾತ್ರ ಅತ್ಯಂತ ಮುಖ್ಯವಾದದ್ದು. ಯಾಕೆ ಅಂತಂದ್ರೆ ನ್ಯಾಯಾಲಯಗಳಲ್ಲಿ ಇತ್ತೀಚೆಗೆ ತಾವು ನೋಡ್ತಾ ಇದ್ದೀರಾ, ಆಂಗ್ಲ ಮಾಧ್ಯಮ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂತ ಇದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಏನು ಕನ್ನಡ ಸಾಹಿತ್ಯ ಇದೆ, ಅದು ಮುಂದೆ ಬಂದು ಇವತ್ತು ಇಂಥ ಪ್ರೋಗ್ರಾಮ್ಗಳು ಮಾಡಿ, ಇಂಥ ಕಾರ್ಯಕ್ರಮಗಳು ಮಾಡಿ ಇವತ್ತು ಕನ್ನಡ ಉಳಿಸುವಂತ ಮಟ್ಟದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಆ ನಮ್ಮ ಸಾಹಿತ್ಯ ಕೂಟಕ್ಕೆ ಅತ್ಯಂತ ಅತ್ಯಂತ ಧನ್ಯವಾದಗಳು.
ನನ್ನ ಹೆಸರು ರವಿಕುಮಾರ್, ನನ್ನ ಹೆಸರು VG Ravikumar ಅಂತ, ವಕೀಲರು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದೇ ರೀತಿ ಪ್ರತಿ ವರ್ಷ ವರ್ಷನೂ ಅತಿ ಅದ್ದೂರಿಯಿಂದ ನಮ್ಮ ಅಧ್ಯಕ್ಷತೆ ಮಂಜುರಣ್ಣ ಅವರ ಅಧ್ಯಕ್ಷತೆಯಲ್ಲಿ ವಕೀಲರ ಸಾಹಿತ್ಯ ಕೂಟ ಉತ್ತಮ ರೀತಿಯಲ್ಲಿ ಕನ್ನಡ ನಾಡು ನೆಲ ಜಲ ಉಳಿಸ್ಕೊಂಡು ಹೋಗ್ಲಿ ಅಂತ ನಾವು ಇದು ಮಾಡ್ತೀನಿ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜ್ ಅಂತೇಳಿ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವನ ನಮ್ಮ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಆಚರಣೆ ಮಾಡ್ತಾ ಇದ್ವಿ. ನಮ್ಮ ಬೆಂಗಳೂರು ವಕೀಲರ ಸಂಘ, ಬೆಂಗಳೂರು ವಕೀಲರ ಸಂಘದಲ್ಲಿ ಬರುವಂಥ ಸಾಹಿತ್ಯ ಕೂಟ, ಇವತ್ತು ಸಾಹಿತ್ಯ ಕೂಟದಂಥ ಅಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ಗೌಡರು ಬಹಳ ಒಂದು ಪರಿಶ್ರಮ ಹಾಕಿ ಈ ಕಾರ್ಯಕ್ರಮವನ್ನ ಅವರು ನಡೆಸಿದ್ದಾರೆ. ಅವರಿಗೆ ಫಸ್ಟ್ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವ್ರ ತಂಡಕ್ಕೂ ನಾನು ಶುಭಾಶಯ ಹೇಳಕ್ಕೂ ಇಷ್ಟಪಡ್ತೇನೆ. ಯಾಕಂತಂದ್ರೆ ನಾವು ಇಂಗ್ಲಿಷ್ ವ್ಯಾಮೋಹದಲ್ಲಿ ತುಂಬಾ ಮುಳುಗೋಗ್ಬಿಟ್ಟಿದ್ದೇವೆ. ಯಾಕಂದ್ರೆ ನಾನಂದ್ರೆ ಹಳ್ಳಿಯಿಂದ ಬಂದವ, ನಾನು ಫಸ್ಟ್ ಕನ್ನಡನ ಮಾತಾಡೋದು. ಈಗ ನಾವು ಒಂದೇ ಎಕ್ಸಾಂಪಲ್, ಇವತ್ತು ಏನಾಗ್ತಾ ಇದೆ ಅಂದ್ರೆ ನಾವು ಕನ್ನಡನಲ್ಲೇ ಹುಟ್ಟದವ್ರೆ ಕನ್ನಡ ಮಾತಾಡಕತ್ತಿಲ್ಲ, ಬೇರೆಯವ್ರ ಬಗ್ಗೆ ಬಿಟ್ಬಿಡೋಣ. ನಾವು ಫಸ್ಟ್ ಕನ್ನಡ ಮಾತಾಡಕತ್ತಿಲ್ಲ, ಮಾತಾಡಿದ್ರೆ ಟಸ್ಸು ಪಸ್ಸು ಟಸ್ಸು ಇಷ್ಟೇ, ಏನು ಮಾತಾಡಲ್ಲ, ಕನ್ನಡನ ಮಾತಾಡಲ್ಲ. ಇವನ್ ಹೆಂಗೈತ್ ಗೊತ್ತ, ನೀವು ಮಾಲ್ಗಳಿಗೆ ಹೋದ್ರೆ ಸಹಿತ sir what can I do for you, ಅಲ್ಲ ಅವ್ರು ನಮ್ ಕನ್ನಡದವ್ರು ಅದಾರ, ಅವ್ರೇನ್ ಬೇರೆ ಕಡೆಯಿಂದ ಹೈರ್ ಮಾಡ್ಕೊ ಬೇರೆದವ್ ಬಂದಿರೋದಿಲ್ಲ, ಅವ್ರು ಬೇರೆ ಪ್ರಶ್ನೆ. ಇದು ಮಾತಾಡ್ತಾ ಇಲ್ಲ, ಇದು ಚೇಂಜ್ ಆಗ್ಬೇಕಾಗೈತಿ.
ಆದಷ್ಟು ನಮ್ಮ ಕೋರ್ಟ್ಗಳಲ್ಲೂ ಕನ್ನಡ ಬಳಕೆಯನ್ನು ನಾವು ಮಾಡಬೇಕಾಗೈತೆ. ಅದು ನಡೀತಾ ಇದೆ. ಎಷ್ಟು ಹಲವಾರು ಜಡ್ಜಸ್ ಕನ್ನಡ ಬಳಕೆಯನ್ನು ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಾವು ಕನ್ನಡದಲ್ಲೇನೆ ಆರ್ಗ್ಯುಮೆಂಟ್ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ. ಹಾಗಾಗಿ ಕನ್ನಡ ಬೆಳೆಸ್ಬೇಕಂದ್ರೆ ನಾವು ಅದನ್ನು ಫಸ್ಟ್ ಬಳಸ್ಬೇಕು. ಅದನ್ನ ಬಳಸಿದಾಗ ಮಾತ್ರ ಅದು ಉಳ್ಸಕ್ ಸಾಧ್ಯ. ಸುಮ್ಮನೆ ನಾವು ಇವತ್ತೊಂದು ದಿವ್ಸಕ್ಕಷ್ಟೇ ನಾವು ಇದು ಮಾಡೋದ್ರಿಂದ ಯಾವುದು ಆಗಲ್ಲ. ಪ್ರತಿದಿನನೂ ಪ್ರತಿ ಕ್ಷಣನೂ ನಾವು ಕನ್ನಡದ ಬಗ್ಗೆ ಪ್ರೀತಿಸಿ ಪ್ರೇಮಿಸಿದಾಗ ಅದು ಬೆಳವಣಿಗೆ ಆಗಕ್ಕೆ ಸಾಧ್ಯ ಐತೆ ಅಂತ ಹೇಳಕ್ ನಾನು ಎರಡು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಬಲು ಭಾರತ್ ಮಾತಕ್ಕೆ ಜೈ.
ಜೈ ಕನ್ನಡ.
ನಮಸ್ತೆ.